ಪರೀಕ್ಷೆ ಅಂದ್ರೆ ಮಕ್ಕಳ ಪಾಲಿಗೂ ಟೆನ್ಷನ್, ಹೆತ್ತವರ ಪಾಲಿಗೂ ಟೆನ್ಷನ್. ಅದರಲ್ಲೂ ಮಕ್ಕಳು ಮೆಡಿಕಲ್ ಓದ್ತಿದ್ದಾರಂದ್ರೆ ಹೇಳೋದೇ ಬೇಡ. ಅತ್ಯಂತ ಕಠಿಣ ಪರೀಕ್ಷೆಗಳಲ್ಲಿ ಮೆಡಿಕಲ್ ಪರೀಕ್ಷೆಯು ಕೂಡ ಒಂದು ಅಂತ ಹೇಳ್ಬೋದು. ಮಳಭಾರದ ಆ ಪುಸ್ತಕಗಳು, ನಿರಂತರ ಪರೀಕ್ಷೆಗಳು, ಅದರಿಂದಾಗಿ ಅನಿಯಂತ್ರಿತ ನಿದ್ರೆ, ಆಹಾರ ಸೇವನೆ ಇತ್ಯಾದಿಗಳೆಲ್ಲ ಮೆಡಿಕಲ್ ಓದುವ ಮಕ್ಕಳ ಪಾಲಿಗೆ ಸರ್ವೇ ಸಾಮಾನ್ಯ. ಇಂಥ ಸಂದರ್ಭಗಳಲ್ಲಿ ಮಕ್ಕಳ ಮನಸ್ಸು ಚಂಚಲಗೊಳ್ಳೋದಿದೆ. ಮುಂದುವರಿಯಬೇಕೋ ಬೇಡವೋ ಎಂಬ ಪ್ರಶ್ನೆ ಎದುರಾಗೋದಿದೆ. ಹೆತ್ತವರು ಏನಂದುಕೊಳ್ತಾರೋ ಎಂಬ ನೋವು ಮಕ್ಕಳನ್ನ ಕಾಡೋದಿದೆ. ಇಂಥದ್ದೇ ಒಂದು ಘಟನೆ ಮುಂಬೈನಲ್ಲಿ ನಡೆದಿದ್ದು ಸಾಕಷ್ಟು ಸದ್ದು ಮಾಡಿದೆ. ಪರೀಕ್ಷೆಗಾಗಿ ಓದುತ್ತಿದ್ದ ಮೆಡಿಕಲ್ ವಿದ್ಯಾರ್ಥಿನಿ ರಾತ್ರಿ ಎರಡು ಗಂಟೆಗೆ ತನ್ನ ತಂದೆಗೆ ಕಾಲ್ ಮಾಡ್ತಾಳೆ. ಪರೀಕ್ಷೆಯ ಒತ್ತಡವನ್ನ ತಾಳಲು ಸಾಧ್ಯವಾಗ್ತಿಲ್ಲ ಅಂತ ಕಣ್ಣೀರ್ ಹಾಕ್ತಾ ಹೇಳ್ತಾಳೆ. ಈ ಸಂದರ್ಭದಲ್ಲಿ ತಂದೆ ಸಮಾಧಾನಪಡಿಸುವ ಮಾತುಗಳು ಎಲ್ಲರ ಹೃದಯವನ್ನ ತಟ್ಟುತ್ತದೆ. ಮಗಳೇ, ಡಾಕ್ಟರ್ ಆಗೋದು ಬದುಕಿನ ಅತಿದೊಡ್ಡ ಸಾಧನೆ ಏನೂ ಅಲ್ಲ. ಜಗತ್ತಿನಲ್ಲಿ ಧಾರಾಳ ಉದ್ಯೋಗಗಳಿವೆ. ನೀನು ಈಗ ಚಿಕ್ಕವಳು, ಈ ಒತ್ತಡದ ಭಾರವನ್ನ ನೀನೊಬ್ಳೇ ಹೊತ್ಕೊಳ್ಬೇಕಾಗಿಲ್ಲ. ನಿನಗೆ ಕಷ್ಟ ಅನಿಸ್ತಿದ್ರೆ ಈ ಕಲಿಕೆಯನ್ನ ನೀನು ಇಲ್ಲಿಯೇ ನಿಲ್ಲಿಸಿಬಿಡು. ನಾನು ಈಗಲೂ ಆರೋಗ್ಯವಂತನಾಗಿದ್ದೇನೆ, ನಾನು ಸಂಪಾದಿಸಬಲ್ಲೆ. ಹಣದ ಬಗ್ಗೆ ನೀನು ಆಲೋಚಿಸಬೇಕಿಲ್ಲ. ನೀನು ಆರಾಮವಾಗಿರು, ಸಂತೋಷವಾಗಿರು ಅಂತ ತಂದೆ ಮಗಳಿಗೆ ಉಪದೇಶ ಮಾಡ್ತಾರೆ.
ठीक है। हाँ, ऐसा नहीं है कि अपन डॉक्टर बनेंगे तो ही सब कुछ होगा, तो नहीं तो कुछ नहीं होगा। <laughs> बहुत अच्छे अच्छे पद है दुनिया में, बहुत अच्छी अच्छी नौकरी है बेटा। और अभी तो ये तो है नहीं कि भाई तेरी उम्र बहुत ज्यादा हो गई। हाँ, तो तू प्रेशर में बिल्कुल भी मत आना, मस्त रहे। ठीक है, पढ़ना लिखना बंद कर दे। अगर वैसे तो क्या है, कई बार वही वो चीजें पढ़ता पढ़ता बोर हो जाता है आदमी। ठीक है बेटा, तू इंटेलिजेंट है और बहुत नौकरियां हैं, बहुत अच्छी अच्छी चीज है। और अभी मैं बुढ़ा नहीं हुआ, अगर भाई घर में कोई कमाने वाला ही नहीं है, कोई अपनी दिक्कत है, अगर पैसे की दिक्कत है, मैं खूब कमा लूंगा, तू चिंता मत कर।
ದೇಶದ ಹಲವು ರಾಜ್ಯಗಳಿಂದ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಳ್ಳುವ ಸುದ್ದಿಗಳು ಆಗಾಗ ಬರ್ತಲೇ ಇರ್ತದೆ. ಅದರಲ್ಲೂ ನೀಟ್ ಪರೀಕ್ಷೆ ತಯಾರಿಗಾಗಿ ಕೋಚಿಂಗ್ ಸೆಂಟರ್ನಲ್ಲಿ ಇರುವ ಮಕ್ಕಳ ಆತ್ಮಹತ್ಯೆ ಮಾಡಿಕೊಳ್ಳುವ ಸುದ್ದಿಗಳಂತೂ ಇವುಗಳಲ್ಲಿ ಬಹಳವೇ ಹೆಚ್ಚಿರ್ತದೆ. ಡಾಕ್ಟರ್ ಆಗಬೇಕು ಅಂತ ಹೆತ್ತವರು ಬಯಸೋದು ಮತ್ತು ಮಕ್ಕಳನ್ನ ಅದಕ್ಕಾಗಿ ತಯಾರಿಗೊಳಿಸುವ ಧಾವಂತದಲ್ಲಿ ಒತ್ತಡವನ್ನ ತಡ್ಕೊಳ್ಳಲಾಗದೆ ಮಕ್ಕಳು ಬದುಕಿಗೆ ವಿದಾಯ ಕೋರ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮಕ್ಕಳ ಮನಸ್ಸನ್ನ ಹೆತ್ತವರು ಅರ್ಥ ಮಾಡಿಕೊಳ್ಬೇಕಾದದ್ದು ಬಹಳ ಬಹಳ ಮುಖ್ಯ. ಕಲಿಕೆಗಿಂತ ನೀನು ನಮಗೆ ಬಹಳ ಮುಖ್ಯ ಎಂಬ ಸಂದೇಶವನ್ನ ಮಕ್ಕಳಿಗೆ ಹೆತ್ತವರು ತಲುಪಿಸಬೇಕು. ಕಲಿಯದಿದ್ರೆ ಅಥವಾ ನೀಟ್ ಪರೀಕ್ಷೆ ಪಾಸಾಗದಿದ್ರೆ ಹೆತ್ತವರು ನೊಂದ್ಕೊಳ್ತಾರೋ ಎಂಬ ಭಯ ಮಕ್ಕಳಲ್ಲಿ ಉಂಟಾಗದಂತೆ ಅವರಿಗೆ ಕಾವಲು ನಿಲ್ಲುವ ಹೊಣೆಗಾರಿಕೆ ಹೆತ್ತವರದು. ಈ ಹಿನ್ನೆಲೆಯಲ್ಲಿ ತನ್ನ ಮಗಳನ್ನ ಸಾಂತ್ವನ ಪಡಿಸಿದ ಆ ತಂದೆ ನಿಜಕ್ಕೂ ಮಾದರಿ ಯೋಗ್ಯರಾಗಿದ್ದಾರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.